ಮಕ್ಕಳು ಕಾಲೇಜ್ ಸ್ಕೂಲ್ ಮಕ್ಕಳು ಕೂಡ ಇದ್ದಾರೆ, ಪೇರೆಂಟ್ಸ್ ಕೂಡ ಇದ್ದಾರೆ, ಊರ್ದು ಜನರು ಕೂಡ ಇದ್ದಾರೆ, ಊರ್ದು ಗಣ್ಯರು ಕೂಡ ಇದ್ದಾರೆ. ತುಂಬ ಖುಷಿ ಆಯಿತು ನಮಗೆ. ಈ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಏನು ಸ್ಟಾರ್ಟ್ ಆಗ್ತಾ ಇದೆ ಈಗ ಪೊಲೀಸ್ ಇಲಾಖೆ ವತಿಯಿಂದ, ಮೇನ್ ಕನ್ಸರ್ನ್ ಏನಿದೆಯಾ, ನಾವು ನೋಡ್ತಾ ಇದ್ದೀವಿ ಸುಮಾರು ಜನಗೆ ಪೊಲೀಸ್ ಜೊತೆ ಪೊಲೀಸ್ಗೆ ನೋಡಿ ಭಯ ಆಗ್ತಾ ಇದೆ. ಸುಮಾರು ಜನ ಪೊಲೀಸ್ಗೆ ಅಪ್ರೋಚ್ ಮಾಡೋಕ್ಕೆ ಅವರಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಕಿ ಏನು ಸಮಸ್ಯೆ ಆಗಿದೆ, ಬಟ್ ಈ ಥರ ಅವರು ಅನಿಸುತ್ತಾರೆ ಕೆ ಏನು ಪರಿಚಯ ಇಲ್ಲ ಪೊಲೀಸ್ ಜೊತೆಗೆ, ಅಥವಾ ಹೇಗೆ ಹೋಗಬೇಕು, ಯಾರ ಜೊತೆ ಮಾತಾಡಬೇಕು, ಬೇರೆ ಯಾರ ಹತ್ರ ಹೋಗಬೇಕು, ಆಮೇಲೆ ಪೊಲೀಸ್ ಹತ್ರ ಹೋಗೋಣ, ಬೇರೆ ಯಾರು ಕರ್ಕೊಂಡು ಹೋಗೋಣ, ಈ ಥರ ಸುಮಾರು ಟೈಮ್ಸ್ ನಾವು ನೋಡ್ತಾ ಇದ್ದೀವಿ. ಸೊ ನಾವು ಈ ಮನೆ ಮನೆಗೆ ಪೊಲೀಸ್ ಅಂದರೆ ಈ ಅಭಿಯಾನ ಯಾಕೆ ಸ್ಟಾರ್ಟ್ ಆಗ್ತಾ ಇದೆ, ಒಂದು ತಮ್ಮೆಲ್ಲಾರ್ದು ತಮ್ಮೆಲ್ಲಾರ್ದು ಒಂದು ಕಾನ್ಫಿಡೆನ್ಸ್ ಬರಬೇಕು ಪೊಲೀಸ್ ಮೇಲೆ, ಒಂದು ವಿಶ್ವಾಸ ಬರಬೇಕು ಪೊಲೀಸ್ ಮೇಲೆ. ಮತ್ತು ತಮ್ಮೆಲ್ಲಾರ್ದು ಸಹಕಾರದಿಂದ, ನಮ್ಮೆಲ್ಲಾರ್ದು ಸಹಕಾರದಿಂದ ನಾವು ಕೈ ಜೋಡಿಸಿ ನಮ್ಮ ಊರಲ್ಲಿ, ನಮ್ಮ ಡಿಸ್ಟಿಕಲ್ಲಿ ಏನೇನು ಅಕ್ರಮ ಚಟುವಟಿಕೆಗಳೇ ಆಗ್ತಾ ಇದೆ ಮತ್ತು ಏನೇನು ನಿಮಗೆ ಸಮಸ್ಯೆ ಇದೆ ಪೊಲೀಸ್ ವಿಚಾರ ಬಗ್ಗೆ, ಅದು ಎಲ್ಲ ಸಾಲ್ವ್ ಮಾಡಬೇಕು. ನಿಮ್ಮೆಲ್ಲಾರ್ದು ಕಾನ್ಫಿಡೆನ್ಸ್ ತಗೋಬೇಕು ಪೊಲೀಸ್ ಇಲಾಖೆಗೆ. ಈ ವಿಚಾರ ಬಗ್ಗೆ ಈ ಪ್ರೋಗ್ರಾಮ್ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ಈ ಊರಿಗೆ ನಾವು ಬಶೆಟ್ಟಿಯಲ್ಲಿ ಊರಿಗೆ ನಾವು ಇನ್ನೊಂದು ಪ್ರೋಗ್ರಾಮ್ ಇದೆ ಜೊತೆಗೆ, ಮಾದರಿ ಪೊಲೀಸ್ ಗ್ರಾಮ. ಮಾದರಿ ಪೊಲೀಸ್ ಗ್ರಾಮ ಥರ ನಾವು ಆಯ್ಕೆ ಮಾಡಿದ್ದೀವಿ ಈ ಊರಿಗೆ. ಈ ಮಾದರಿ ಪೊಲೀಸ್ ಗ್ರಾಮ ಅಂದರೆ ನಾವು ಹೆಂಗೆ ಥರ ಡಿಸೈಡ್ ಮಾಡಿದ್ದೀವಿ ಕಿ ರೆಗ್ಯುಲರ್ ಆಗಿ ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ರೆಗ್ಯುಲರ್ ಆಗಿ ನಿಮ್ಮ ಕಾಲೇಜ್ ಸ್ಕೂಲ್ಸ್ಗೆ ಮತ್ತು ಮನೆ ಮನೆಗೆ ವಿಸಿಟ್ ಮಾಡ್ತಾರೆ. ನಿಮ್ಮದು ಸಮಸ್ಯೆ ಏನಿದೆ ಆ ಸಮಸ್ಯೆ ವಿಚಾರ ಬಗ್ಗೆ ನಿಮ್ಮೆಲ್ಲರ ಜೊತೆ ಮಾತಾಡ್ತಾರೆ. ಮತ್ತು ಮಕ್ಕಳಿಗೆ ಸ್ಕೂಲ್ ಕಾಲೇಜಸಲ್ಲಿ ಏನು ಅವಶ್ಯಕತೆ ಇದೆ, ಪಾಕ್ಸೋ ಕಾನೂನು ವಿಚಾರ ಬಗ್ಗೆ ಮಾತಾಡಬೇಕು ಅಥವಾ ಸೈಬರ್ ಕ್ರೈಮ್ ವಿಚಾರ ಬಗ್ಗೆ ಮಾತಾಡಬೇಕು. ಜೊತೆಗೆ ಅವರಿಗೆ ಏನು ಸ್ಟಡೀಸಲ್ಲಿ ಓದ್ತಾ ಇದ್ದಾರೆ, ಆ ಟೈಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅದನ್ನು ಏನಾದರೂ ಹೆಲ್ಪ್ ಮಾಡಬೇಕು. ಅದು ಎಲ್ಲ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಕಿ ಈ ಥರ ಇದನ್ನು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿಕೊಂಡು ಎಲ್ಲ ಥರದ್ದು ಸಹಾಯ ಕೊಡಬೇಕು. ಈಗ ನಾವು ಊರಲ್ಲಿ ನೋಡ್ತಾ ಇದ್ದೀವಿ, ನಮ್ಮಲ್ಲಿ ಪ್ರತಿದಿನ ಏನಾದರೂ ಹೇಗೆ ಥರದ್ದು ಕಂಪ್ಲೇಂಟ್ಸ್ ಬರ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಮೇಜರ್ ಕಂಪ್ಲೇಂಟ್ಸ್ ಏನು ಲ್ಯಾಂಡ್ ಲ್ಯಾಂಡ್ ಡಿಸ್ಪ್ಯೂಟಿಂದ ಎಲ್ಲ ಕೇಸಸ್ ಆಗ್ತಾ ಇದೆ. ಯಾರು ಯಾರಿಗೆ ಹೊಡೆದಿದ್ದೀರಾ ಅಥವಾ ಮರ್ಡರ್ ಆಗಿದೆ ಅಥವಾ ಏನಾದರೂ ಸಣ್ಣ ವಿಚಾರ ಬಗ್ಗೆ ಏನು ಗಲಾಟೆ ಆಗಿದೆ, ಅದು ಎಲ್ಲ ರೂಟ್ ಕಾಸ್ ಏನಿದೆ, ಕಾರಣ ಏನಿದೆ ಕಿ ಏನು ಜಮೀನ್ದು ವಿವಾದ ಆಗಿದೆ ಊರಲ್ಲಿ, ಈ ಕಾರಣ ಬಗ್ಗೆ ಗಲಾಟೆ ಆಗಿದೆ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ತಮ್ಮೆಲ್ಲರ ಜೊತೆ ಮಾತಾಡ್ತೀವಿ, ತಮ್ಮೆಲ್ಲರಿಂದ ಮಾಹಿತಿ ಕಲೆಕ್ಟ್ ಮಾಡ್ತೀವಿ, ಹೇಗೆ ತಮಗೆ ಸಹಾಯ ಮಾಡಬೇಕು ಆ ಜಮೀನು ವಿವಾದ ವಿಚಾರ ಬಗ್ಗೆ ಅದನ್ನು ಕೂಡ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದೇ ಥರ ಈ ಸ್ಕೂಲಲ್ಲಿ ಮಕ್ಕಳು ಇದ್ದಾರೆ, ಅವ್ರದ್ದು ಈಗ ಈಗ ಚಿಕ್ಕ ವಯಸ್ಸು ಇದೆ. ಹೇಗೆ ನಮ್ಮ ಅಡಿಷ್ನಲ್ ಎಸ್ ಪಿ ಅವರು ಪಾಯಿಂಟ್ ರೇಸ್ ಮಾಡಿದ್ದಾರೆ ಕಿ ಮೊಬೈಲ್ ಕಾರಣದಿಂದ ಎಲ್ಲ ಕೆಟ್ಟ ಆಗ್ತಾ ಇದೆ, ಸುಮಾರು ಜನದ ಫ್ಯೂಚರ್ ಪಾಕ್ಸೋ ಕೇಸಸ್ ವಗೇರೆ ಆಗ್ತಾ ಇದೆ, ಆ ಕಾರಣ ಬಗ್ಗೆ ಸುಮಾರು ಜನ ಫ್ಯೂಚರ್ ಕೆಟ್ಟ ಆಗ್ತಾ ಇದೆ. ಸೊ ಮಕ್ಕಳಿಗೆ ಕೂಡ ನಾವು ಸರಿಯಾಗಿ ಥರ ಗೈಡ್ ಮಾಡ್ತೀವಿ. ಈ ಥರದ್ದು ನಾವು ಈ ಪ್ರೋಗ್ರಾಮ್ಗೆ ಓನ್ಲಿ ಈ ದಿನ ಇಲ್ಲ ಕಿ ಓನ್ಲಿ ಇವತ್ತು ದಿನ ನಾವು ಈ ಪ್ರೋಗ್ರಾಮ್ ಮಾಡಿ ಆಮೇಲೆ ನಾವು ಫಾಲೋ ಅಪ್ ಮಾಡಲ್ಲ. ಕಂಟಿನ್ಯೂಸ್ ಆಗಿ ಈ ಪ್ರೋಗ್ರಾಮ್ ರೆಗ್ಯುಲರ್ ಆಗಿ ಆರ್ಗನೈಸ್ ಮಾಡ್ತೀವಿ ನಿಮ್ಮ ಊರಲ್ಲಿ. ಜೊತೆಗೆ ಈ ನಾವು ನೋಡ್ತಾ ಇದ್ದೀವಿ ಬೇರೆ ಬೇರೆ ಊರುಗಳಲ್ಲಿ ಈಗ ಒಂದು ಸಮಸ್ಯೆ ದೊಡ್ಡದು ಏನಿದೆಯಾ, ಆ, ಈ ಎಣ್ಣೆದು ಈ ಸಣ್ಣ ಸಣ್ಣ ಚಿಲ್ಲರ್ ಅಂಗಡಿಯಲ್ಲಿ ಅಥವಾ ಬೇರೆ ಯಾವ ಇದು ಆ, ಎಣ್ಣೆ ಅಂಗಡಿ ಬಿಟ್ಟು ಬೇರೆ ಅಂಗಡಿಯಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಸುಮಾರು ಜನ. ಆ ಕಾರಣ ಬಗ್ಗೆ ಕೂಡ ಯಂಗ್ ಜನರೇಷನ್ ಮತ್ತು ಊರಲ್ಲಿ ಜನರಿದ್ದಾರೆ, ಅವರದು ಫ್ಯೂಚರ್ ಹಾಳಾಗ್ತಾ ಇದೆ. ಅದೇ ಥರ ಒಂದು ಗ್ಯಾಮ್ಲಿಂಗ್ ನೋಡ್ತಾ ಇದ್ದೀವಿ, ಏನು ಅಂದರ್ ಬಾಹರ್ ಅಥವಾ ಮಟ್ಕ ವಗೇರ ಈ ಥರ ಆಡ್ತಾ ಇದ್ದಾರೆ. ಇದು ಎಲ್ಲ ಒಂದು ದೊಡ್ಡದು ಸಾಮಾಜಿಕ ಸಮಸ್ಯೆ ಇದೆ. ಈ ಕಾರಣ ಬಗ್ಗೆ ನಾವು ನೋಡಿದ್ದೀವಿ ಎಷ್ಟು ಜನದು ಫ್ಯೂಚರ್ ಖರಾಬ್ ಆಗಿದೆ. ಓನ್ಲಿ ಯಾರು ಆಡ್ತಾ ಇದ್ದೀರಾ ಓನ್ಲಿ ಅವರದು ಇಲ್ಲ, ಫುಲ್ ಫ್ಯಾಮಿಲಿದು ಫ್ಯೂಚರ್ ಖರಾಬ್ ಆಗಿದೆ, ಈ ಥರ ನಾವು ನೋಡಿದ್ದೀವಿ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ಕ್ರಮ ತಗೊಳ್ತೀವಿ. ನಿಮಗೆ ಈ ಥರದ್ದು ಯಾವುದು ಸಮಸ್ಯೆ ಇದೆ ಊರಲ್ಲಿ, ಆ ವಿಚಾರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಆ ವಿಚಾರ ಬಗ್ಗೆ ಕೂಡ ಅಕ್ರಮ ಚಟುವಟಿಕೆಗಳು ಏನು ನಡ್ತದೆ ಅದು ಅವ್ರ ಮೇಲೆ ಕೂಡ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ. ಅದೇ ಥರ ನಾವು ನೋಡ್ತಾ ಇದ್ದೀವಿ ಕಿ ಇನ್ನೊಂದು ವಿಷಯ ದೊಡ್ಡದು ಏನಿದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ. ಎಸ್ಪೆಷಲಿ ಹಳ್ಳಿ ಕಡೆ ಸೈಡ್ ಕೂಡ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತದೆ. ಆಕ್ಸಿಡೆಂಟ್ಸ್ ಯಾಕೆ ಆಗ್ತದೆ? ಆ, ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲ್ಲ. ಟ್ರಾಫಿಕ್ ರೂಲ್ಸ್ ಫಾಲೋ ಯಾಕೆ? ಟ್ರಾಫಿಕ್ ರೂಲ್ಸ್ ಸುಮಾರು ಜನಕ್ಕೆ ಗೊತ್ತು, ಆಮೇಲೆ ಕೂಡ ಫಾಲೋ ಮಾಡಲ್ಲ ಇಲ್ವಾ? ನಿಮ್ಮ ನಿಮ್ಗಿಂತ ಎಷ್ಟು ಜನ ಸುಮಾರು ಜನ ಬೆಂಗಳೂರಿಗೆ ಹೋಗ್ತಾರೆ, ಯಾವ್ದು ದಿನ ಬೆಂಗಳೂರಿಗೆ ಹೋಗಿದ್ದಾರೆ ಆ ದಿನ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ ಇಲ್ವಾ? ಆ ಬಟ್ ನಮ್ಮ ಚಿಕ್ಕಬಳ್ಳಾಪುರ್ಗೆ ಬರ್ತಾರೆ, ಶಿಲ್ಗಟ್ಟಾಗೆ ಹೋಗ್ತಾರೆ, ಆ ದಿನ ಹೆಲ್ಮೆಟ್ ಹಾಕಲ್ಲ ಕಿ ಓಕೆ ಚಿಕ್ಕಬಳ್ಳಾಪುರ ಶಿಲ್ಗಟ್ಟಲ್ಲಿ ಏನು ತೊಂದರೆ ಇಲ್ಲ, ಬೆಂಗಳೂರಲ್ಲಿ ಫೈನ್ ಕಟ್ತಾ ಇದ್ದಾರೆ ಅಥವಾ ಕ್ಯಾಮ್ರಾಯಿಂದ ಫೋಟೋ ತಗೊಂಡು ಮನೆಗೆ ಫೈನ್ ಕಳಿಸ್ತಾರೆ, ಆ ಭಯ ಆಗಿ ನೀವು ಎಲ್ಲರೂ ಹೆಲ್ಮೆಟ್ ತಗೊಂಡು ಹೋಗ್ತಾರ, ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ. ಬಟ್ ಇನ್ನೊಂದು ಏನು ಅರ್ಥ ಆಗಬೇಕು ನಮಗೆ, ಈ ಟ್ರಾಫಿಕ್ ರೂಲ್ಸ್ ನಮ್ಮೆಲ್ಲರದು ಸೇಫ್ಟಿಗೋಸ್ಕರ ಇದೆ ಅಲ್ವಾ? ನಾವು ಬೆಂಗಳೂರು ದೇವನಹಳ್ಳಿಯಿಂದ ಎಂಟರ್ ಆಗಿದ್ದೀವಿ, ವಿಜಯಪುರ ಸೈಡಿಂದ ಹೋಗಿದ್ದೀವಿ, ಹೆಲ್ಮೆಟ್ ಹಾಕೊಂಡು ಆಮೇಲೆ ಬೆಂಗಳೂರಿಗೆ ಎಂಟ್ರಿ ಮಾಡ್ತಾ ಇದ್ದೀವಿ. ಬಟ್ ಅದು ನಮಗೆ ಅರ್ಥ ಆಗಬೇಕು ನಾ, ಆಕ್ಸಿಡೆಂಟ್ದು ಬಾಶೆಟ್ಟಿಯಲ್ಲಿಂದ ನೀವು ಶಿಡ್ಲಘಟ್ಟ ಹೋಗ್ತಾರೆ, ಆ ದಾರಿಗಳಲ್ಲಿ ಕೂಡ ಆಗುತ್ತೆ, ದಿಬ್ಬೂರಲ್ಲಿ ಕಡೆ ಕೂಡ ಆಗುತ್ತೆ, ಯಾವುದು ಜಾಗ ಆಗುತ್ತೆ ಆಕ್ಸಿಡೆಂಟ್. ಯಾರಿಗೆ ಕೇಳಕ್ಕೆ ಆಗಲ್ಲ ಕೆ ಹೆಂಗೆ ಆಗಿದೆ, ಯಾವುದು ಜಾಗ ಆಗುತ್ತೆ ಆಕ್ಸಿಡೆಂಟು, ಅದು ಎಲ್ಲ ಅರ್ಥ ಆಗಬೇಕು. ಆಮೇಲೆ ಇನ್ನೊಂದು ವಿಷಯ ನಾವು ಏನು ನೋಡ್ತಾ ಇದ್ದೀವಿ, ಸುಮಾರು ಜನ ಮಕ್ಕಳು ಅಂದ್ರೆ minors, under age, below eighteen age ಇದೆ, ಅವರು ಕೂಡ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಈ ಊರಿಂದ ಕೂಡ ಬಹುಶಃ ನನ್ನ ಪ್ರಕಾರ ಯಾರು ಮಕ್ಕಳು ಶಿಡ್ಲಘಟ್ಟ ಅಥವಾ ಚಿಕ್ಕಬಳ್ಳಾಪುರಲ್ಲಿ ಕಾಲೇಜಲ್ಲಿ ಅಡ್ಮಿಷನ್ ಇದೆ ಅವರದು, ಸುಮಾರು ಜನ ನನ್ನ ಪ್ರಕಾರ ಗಾಡಿಯಲ್ಲಿ ಓಡಾಡ್ತಾ ಇದ್ದಾರೆ ಅಲ್ವಾ? ಇದಾರೇನಾ?
ಓಕೆ, ಅವರದು ನಂಬರ್ ವಗೇರ ಕೂಡ ಇವರು ಎಲ್ಲರೂ ಶೇರ್ ಮಾಡ್ತಾರೆ. ನಾವು ಪೋಸ್ಟರ್ಸ್ ವಗೇರ ತಗೊಂಡು ಬಂದಿದ್ದೀವಿ, ನಿಮ್ಮ ಊರಲ್ಲಿ ಬೇರೆ ಬೇರೆ ಜಾಗ ನಾವು ಪೇಸ್ಟ್ ಮಾಡ್ತೀವಿ ಅದನ್ನು ಎಲ್ಲ ಕಡೆ. ಯಾವುದು ಥರದ್ದು ಸಮಸ್ಯೆ ಇರುತ್ತದೆ ಅದನ್ನು ದಯವಿಟ್ಟು ಆ, ಅವರಿಗೆ ಫೋನ್ ಮಾಡಿ, ಅಥವಾ ಪೊಲೀಸ್ದು ಬೇರೆ ನಂಬರ್ ಕೂಡ ಇದೆ, ಅವರಿಗೆ ಫೋನ್ ಮಾಡಬೇಕು. ಈಗ ಎಷ್ಟು ಜನ ಮಕ್ಕಳು ನಮ್ಮ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿದಾರೆ? ಯಾರು ನಿಮಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿಲ್ಲ? ನಿಮ್ಮ ಸ್ಕೂಲ್ದವರು ಸ್ಕೂಲ್ ಟೀಚರ್ಗೆ ಹೇಳಿಲ್ಲ, ಪ್ರಿನ್ಸಿಪಲ್ಗೆ ಹೇಳಿಲ್ಲ ನಮಗೆ ಕೂಡ ಪೊಲೀಸ್ ಸ್ಟೇಷನ್ ತೋರಿಸ್ಬೇಕು? ಹಾ, ಹೋಗಿದ್ದಾರೆ ನೋಡಿ, ಸ್ವಲ್ಪ ಜನ ಬೇರೆ ಸ್ಕೂಲ್ದವರು ಹೋಗಿದ್ದಾರೆ. ಈಗ ಈ ಈ ಶಾಲಾ ಮಕ್ಕಳು ಮುಂದೆ ಕೂತ್ಕೊಂಡಿದ್ದಾರೆ, ಅವರು ಹೋಗಿಲ್ಲ. ನಾನು ಯಾಕೆ ಕೇಳ್ತಾ ಇದ್ದೀನಿ, ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ. ಈಗ ಪಬ್ಲಿಕ್ ಇಂದ ಎಷ್ಟು ಜನ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ಗೆ? ಕೈ ತೋರಿಸಿ ನೋಡಿ, ಸುಮಾರು ಜನ ಹೋಗಿದ್ದಾರೆ. ಅಂದ್ರೆ ತರಲೆ ಇದೆ, ಬೇರೆ ಈ ತರ ಇದೆ ಕಿ ಬೇರೆ ಏನ್ ಸಮಸ್ಯೆಗೆ ಹೋಗಿದ್ದಾರೆ ಈ ತರ ಎಲ್ಲ. ನಾನು ಯಾಕೆ ಕೇಳ್ತಾ ಇದ್ದೀನಿ ನೋಡಿ, ಸುಮಾರು ಟೈಮ್ಸ್ ನಮ್ಗೆ ಜನ ಬರ್ತಾರೆ ನಾ ಪೊಲೀಸ್ ಸ್ಟೇಷನ್ಗೆ ಅಥವಾ ನನ್ನ ಹತ್ರ ಬರ್ತಾರೆ, ಏನ್ ಹೇಳ್ತಾರೆ ಕಿ ಸರ್ ನಮ್ಮ ನಮ್ಮ ಫ್ಯಾಮಿಲಿಯಿಂದ ಯಾರು ಮೂರ್ ಜನರೇಷನ್ ಇಂದ ಹೋಗಿಲ್ಲ, ನಮ್ಮ ಅಜ್ಜ ಅಜ್ಜಿ ಹೋಗಿಲ್ಲ, ನಾವು ಹೋಗಿಲ್ಲ, ನಮ್ಗೆ ಯಾವಾಗ ಅವಶ್ಯಕತೆ ಇರಲ್ಲ, ನಾವು ಕಾನೂನು ಬಾಹಿರಾಗಿ ಏನು ಕೆಲಸ ಮಾಡಿಲ್ಲ, ಈ ಕಾರಣ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಪೊಲೀಸ್ ಬಾಹಿರಾಗಿ ಕೆಲಸ ಮಾಡಿದರ ಓನ್ಲಿ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಅವಶ್ಯಕತೆ ಇರುತ್ತದೆ, ಈ ತರ ಇಲ್ಲ. ನಿಮ್ಗೆ ಯಾವಾಗ ಸಹಾಯತ ಬೇಕು, ಏನು ಹೆಲ್ಪ್ ಬೇಕು, ಯಾವುದು ಸಮಸ್ಯೆ ಆಗಿದೆ ನಿಮ್ಮ ತಲೆ ಮೇಲೆ, ಯಾವುದು ಆ, ಅವಶ್ಯಕತೆ ಇರುತ್ತದೆ ನಿಮ್ಗೆ, ಆ ಟೈಮ್ಗೆ ಪೊಲೀಸ್ಗೆ ಸಹಕಾರ ಕೇಳಬೇಕು. ಪೊಲೀಸ್ಗೆ ಸಹಕಾರ ಕೇಳಕ್ಕೆ ಪೊಲೀಸ್ ಸ್ಟೇಷನ್ ಹೋಗಕ್ಕೆ ಯಾವ ಟೈಮ್ಗೆ ಈ ತರ ಏನು ಎಕ್ಸ್ಕ್ಯೂಸ್ ತಗೋಬಾರ್ದು ಕಿ ನಮ್ಗೆ ಭಯ ಇದೆ ಅಲ್ಲಿ ಹೋಗಕ್ಕೆ ಅಥವಾ ಏನಾದ್ರು. ಏನ್ ಭಯ ಇದೆ, ಏನು ಸಮಸ್ಯೆ ಇಲ್ಲ. ಪೊಲೀಸ್ ಯಾವ ಯಾವಕ್ಕೋಸ್ಕರ ಇದ್ದೀವಿ ನಾವು? ನಿಮ್ಗೋಸ್ಕರ ಇದ್ದೀವಿ ಇಲ್ವಾ? ಹಾ, ನಿಮ್ಗೋಸ್ಕರ ಇದ್ದೀವಿ ಪೊಲೀಸ್ ಇಲ್ವಾ? ನೋಡಿ, ಇಲ್ಲ ಮಕ್ಕಳು ಈಗ ಒಪ್ಕೊಳ್ತಾ ಇದ್ದಾರೆ ನಮ್ ಜೊತೆಗೆ. ಈ ಮಕ್ಕಳದು ಕೂಡ ವ್ಯವಸ್ಥೆ ಮಾಡ್ಕೊಳ್ಳಿ, ಒಂದು ದಿನ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಕ್ಕೆ, ಅವ್ರಿಗೆ ತೋರಿಸ್ಬೇಕು ಪೊಲೀಸ್ದು ಹೆಂಗೆ ಹೆಂಗೆ ತರ ಕೆಲಸ ಆಗ್ತದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಗೆ ಕೆಲಸ ನಡೀತದೆ. ಹೋಗ್ತಾರ ಎಲ್ಲರೂ? ಹಾ, ಹೋಗ್ತಾರಾ? ಸರಿ, ಈಗ ನನ್ಗೆ ಇದು ಹೇಳಿ, ನೀವು ಎಷ್ಟು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಾಯಿನ್ ಮಾಡ್ತಾರಾ ಕೆಲ್ಸಕ್ಕೆ? ಏನ್ ತೊಂದ್ರೆ ಇಲ್ಲ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು. ಒಂದೇ ವಿಷಯ ನಿಮ್ ಗಮನಕ್ಕೆ ಇರಬೇಕು ಕಿ ಹಾರ್ಡ್ ವರ್ಕ್ ಮಾಡಬೇಕು, ಚೆನ್ನಾಗಿದ್ದಾರೆ ಓದಬೇಕು. ನಿಮ್ ತಂದೆ ತಾಯಿ ಯಾರು ಇದ್ದಾರೆ, ನಿಮ್ಮ ಟೀಚರ್ಸ್ ಯಾರು ಇದ್ದಾರೆ, ಶಿಕ್ಷಕರು ಯಾರು ಇದ್ದಾರೆ, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು. ಮತ್ತೆ ಒಂದು ಒಳ್ಳೇದು ಫ್ಯೂಚರ್ ಬಗ್ಗೆ, ಒಳ್ಳೇದು ಕೆರಿಯರ್ ಬಗ್ಗೆ ಎಫರ್ಟ್ಸ್ ಮಾಡಬೇಕು ಇಲ್ವಾ? ವರ್ಷ ನಮ್ಮ Chikkaballapurinದ ಈ ಅಗಲಗುರ್ಕಿ ಹೋಗುವಾಗ ದಾರಿಯಲ್ಲಿ ಮೂರು ಜನ ಮಕ್ಕಳು ಗಾಡಿಯಿಂದ ಬಂದಿದ್ದಾರೆ. ಒಂದೇ ಗಾಡಿಯಲ್ಲಿ ಮೂರು ಜನ ಟ್ರಿಪಲ್ ರೈಡಿಂಗ್ ಮಾಡ್ತಾ ಇದ್ದಾರೆ ಫಸ್ಟ್. ಆಮೇಲೆ ಅವರ ಹತ್ರ ಹೆಲ್ಮೆಟ್ ಕೂಡ ಇಲ್ಲ, ಆಮೇಲೆ ಅವರು ಬಿಲೋ ಏಯ್ಟೀನ್ ಇದ್ದಾರೆ, ಲೈಸೆನ್ಸ್ ಕೂಡ ಇಲ್ಲ.
ಮೂರು ಜನ ಕೋಚಿಂಗ್ ಇಂದ ಕೋಚಿಂಗ್ ಕ್ಲಾಸ್ ಇಂದ ವಾಪಸ್ ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಒಂದು ಟ್ರ್ಯಾಕ್ಟರ್ ಹಿಂದೆ ಟ್ರ್ಯಾಕ್ಟರ್ ಪಾರ್ಕ್ ಇತ್ತು ರೋಡಲ್ಲಿ. ಟ್ರ್ಯಾಕ್ಟರ್ ಖರಾಬ್ ಆಗಿ ರೋಡ್ ಮೇಲೆ ಪಾರ್ಕ್ ಮಾಡಿದ್ದಾರೆ. ರೋಡಲ್ಲಿ ಬಂದು ಹಿಂದೆಯಿಂದ ಗಾಡಿಗೆ ಡಿಕ್ಕಿ ಮಾಡಿದ್ದಾರೆ. ಮೂರು ಜನದು ಸ್ಪಾಟ್ ಅಲ್ಲಿ ಡೆತ್ ಆಯಿತು. ಮೂರು ಜನದು ಸಿಕ್ಸ್ಟೀನ್, ಸೆವೆಂಟೀನ್, ಏಯ್ಟೀನ್ ಈ ತರ ಏಜ್ ಆ ಮಕ್ಕಳದು. ಇದು ಈ ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಕೇಸ್ ವಿಚಾರ ಬಗ್ಗೆ, ಕಿ ನಾವೆಲ್ಲರೂ ಅರ್ಥ ಆಗ್ಬೇಕು ಯಾಕೆ ನಾವು ಆ- ಅವರಿಗೆ ಕೊಟ್ಟಿದ್ದೀವಿ. ಅವ್ರದ್ದು ಕೂಡ ಫ್ಯೂಚರ್ ಖರಾಬ್ ಆಗಿದೆ, ಫ್ಯಾಮಿಲಿದು ಕೂಡ ಖರಾಬ್ ಆಗಿದೆ ಫ್ಯೂಚರ್. ಪೇರೆಂಟ್ಸ್ಗೆ ಎಷ್ಟು ನೋವು ಆಗುತ್ತೆ ಈ ವಿಚಾರ ಬಗ್ಗೆ ಯಾರಿಗೆ ಹೇಳಕ್ಕೆ ಆಗಲ್ಲ, ಇಲ್ವಾ? ಸೊ ಅದು ಎಲ್ಲಾರ್ದು ಸ್ವಲ್ಪ ಈ ವಿಚಾರ ಬಗ್ಗೆ ನಾವು ಏನೇನು ಮಾತಾಡ್ತಾ ಇದ್ದೀವಿ, ಸ್ವಲ್ಪ ತಾವು ಎಲ್ಲರೂ ಟ್ರೈ ಮಾಡಬೇಕು ಈ ವಿಚಾರ ಬಗ್ಗೆ, ಕಿ ನಾವು ಏನೇನು ವಿಚಾರ ಬಗ್ಗೆ ಇವತ್ತು ಮಾತಾಡಿದ್ದೀವಿ ಆ ಎಲ್ಲ ವಿಚಾರ ಸ್ವಲ್ಪ ನಿಮ್ಮ ಗಮನಕ್ಕೆ ಇರಲಿ. ಕಾನೂನು ಪಾಲನೆ ಮಾಡಿ. ನಿಮ್ಮದು ಏನು ಜವಾಬ್ದಾರಿ ಇದೆ ಸಮಾಜ ಬಗ್ಗೆ, ಆ ಜವಾಬ್ದಾರಿಗೆ ಕೂಡ ನೀವು ಪೂರೈಸಿ. ಫ್ಯೂಚರ್ಗೋಸ್ಕರ ಏನೇನು ಮಾಡಬೇಕು ಅದನ್ನು ಕೂಡ ನಮ್ಮ ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸಿ ನಮಗೆ ಹೆಲ್ಪ್ ಮಾಡಬೇಕು. ಗೊತ್ತಾಗ್ತಾ ಇದೆ, ಅದು ಮಳೆ ಬರ್ತಾ ಇದೆ, ಈ ಕಾರಣ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಈ ಇಷ್ಟು ಸುಮಾರು ಜನ ಇದ್ದಾರೆ. ಈಗ ನಿಮ್ಮೆಲ್ಲರಿಗೆ ಪೊಲೀಸ್ದು ಎಮರ್ಜೆನ್ಸಿ ನಂಬರ್ ಏನಿದೆಯಾ ಗೊತ್ತಾ? ಯಾವ ನಂಬರ್ಗೆ ಫೋನ್ ಮಾಡ್ತೀರಿ ಪೊಲೀಸ್ಗೆ? ಹಾ, ಒನ್ ಜೀರೋ ಜೀರೋ ಇಲ್ಲ, ಒನ್ ಒನ್ ಟೂ ಇದೆ. ಯಾವುದು ನಂಬರ್ ಇದೆ ಹೇಳಿ, ಜೋರಾಗಿ ಹೇಳ್ಬೇಕು ಎಲ್ಲಾರ್ಗೆ. ನೋಡಿ, ನಿಮ್ ಪೇರೆಂಟ್ಸ್ದವರು ಮನೆಯಿಂದ ತಂದೆ ತಾಯಿ ಬಂದಿದ್ದಾರೆ, ಅವರು ಹೇಳ್ತಾ ಇಲ್ಲ. ಜೋರಾಗಿ ನೀವು ಹೇಳ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು. ಏನಿದೆ ನಂಬರ್ ಪೊಲೀಸ್ದು? Very good. ಯಾವಾಗ ಪೊಲೀಸ್ಗೆ ಪೊಲೀಸ್ ಬಗ್ಗೆ ಏನಾದರೂ ನಿಮಗೆ ಪೊಲೀಸ್ಗೆ ಹೇಳಬೇಕು, ಏನಾದರೂ ಸಮಸ್ಯೆ ಆಗಿದೆ, ಒನ್ ಒನ್ ಟು ನಂಬರ್ಗೆ ಫೋನ್ ಮಾಡಬೇಕು. ನಮ್ದು ಒಂದು ಪೊಲೀಸ್ದು ಗಾಡಿ ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಬರುತ್ತೆ ನಿಮ್ಮ ಊರಿಗೆ, ಇಲ್ವಾ? ಅದೇ ತರ ಇದೆಯಾ ಸೈಬರ್ ಕ್ರೈಮ್ದು ಏನಿದೆಯಾ ನಾವು ನೋಡ್ತಾ ಇದ್ದೀವಿ. ಸೈಬರ್ ಕ್ರೈಮ್ದು ಈಗ ಮಕ್ಕಳು ಸುಮಾರು ಜನ ಯೂಸ್ ಮಾಡ್ತಾ ಇದ್ದಾರೆ ಮೊಬೈಲ್, ಮತ್ತೆ ಅವ್ರದ್ದು ತಂದೆ ತಾಯಿ ಕೂಡ, ಪೇರೆಂಟ್ಸ್ ಕೂಡ ಸುಮಾರು ಜನ ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಸಮ್ಟೈಮ್ಸ್ ಏನಾಗುತ್ತೆ, ನಿಮ್ಗೆ ಏನಾದರೂ ಫೋನ್ ಬರುತ್ತೆ, ಹೇಳ್ತಾರೆ ಕಿ ನೋಡಿ ನಿಮ್ಮ ಹೆಸರು ಮೇಲೆ ಒಂದು ಡೂಪ್ಲಿಕೇಟ್ ಸಿಮ್ ಆಗಿದೆ, ಆ ಸಿಮ್ ಇಂದ ಯಾರು ಫೋನ್ ಮಾಡಿ ಬೈತಾ ಇದ್ದೀರಾ, ಕೆಟ್ಟ ಕೆಟ್ಟ ಮಾತಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಅಥವಾ ನಿಮ್ಮ ಅಕೌಂಟಿಂದ ದುಡ್ಡು ಹೋಗಿದೆ, ಈ ಥರ ಮಾತಾಡಿಕೊಂಡು ನಿಮಗೆ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡು ಅವರು ವಿಡಿಯೋ ಕಾಲ್ ಮಾಡಿಕೊಂಡು ಈ ಥರ ತೋರಿಸ್ತಾರೆ, ನಾವು ಪೊಲೀಸ್ ಮಾತಾಡ್ತಾ ಇದ್ದೀವಿ. ಒಂದು ಅರ್ಥ ಆಗಬೇಕು, ಪೊಲೀಸ್ ಯಾವಾಗ ಏನು ವಿಡಿಯೋ ಕಾಲ್ ವಗೇರೆ ಮಾಡ್ತಾ ಇಲ್ಲ. ಒಂದು ಟರ್ಮ್ ಹೇಳ್ತಾರೆ ಈಗ ಡಿಜಿಟಲ್ ಅರೆಸ್ಟ್, ಅಂದ್ರೆ ಆನ್ಲೈನ್ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಯಾವಾಗ ಆನ್ಲೈನ್ ಅರೆಸ್ಟ್ ಮಾಡ್ತಾ ಇಲ್ಲ, ಅದು ಅರ್ಥ ಆಗ್ಬೇಕು ಇಲ್ವಾ? ಮೊಬೈಲ್ ಅಲ್ಲಿ ಯಾರಿಗೆ ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಪೊಲೀಸ್ ಹೆಂಗೆ ಅರೆಸ್ಟ್ ಮಾಡ್ತಾರೆ? ನಿಮ್ಮ ಮನೆ ಬರ್ತಾರೆ, ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಈ ತರ ಅರೆಸ್ಟ್ ಆಗುತ್ತೆ. ಆನ್ಲೈನ್ ಮೊಬೈಲ್ ಮೇಲೆ ವಿಡಿಯೋ ಕಾಲ್ ಮಾಡಿಕೊಂಡು ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಅದು ಎಲ್ಲರೂ ಸ್ವಲ್ಪ ನಿಮ್ಮೆಲ್ಲರೂ ಗಮನಕ್ಕೆ ಇರಲಿ. ಈ ತರ ಯಾವುದು ಡಿಜಿಟಲ್ ಅರೆಸ್ಟ್, ಆನ್ಲೈನ್ ಅರೆಸ್ಟ್ ಯಾವುದು ಪೊಲೀಸಲ್ಲಿ ಕಾನೂನಲ್ಲಿ ಯಾವುದು ಈ ಥರದ್ದು ಆಪ್ಷನ್ ಇಲ್ಲ. ಯಾವಾಗ ನಿಮಗೆ ಈ ಥರದ್ದು ಸಮಸ್ಯೆ ಬರುತ್ತದೆ ಅಥವಾ ಯಾರು ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಮೊಬೈಲಲ್ಲಿ, ಮೊಬೈಲ್ದು ಕೂಡ ಇನ್ನೊಂದು ನಂಬರ್ ಇದೆ ಸೈಬರ್ ಕಂಪ್ಲೇಂಟ್ದು, ಒನ್ ನೈನ್ ತ್ರೀ ಜೀರೋ. ಯಾವ ನಂಬರ್ ಇದೆ? One nine three zero number call ಮಾಡಬೇಕು. ಜೊತೆಗೆ ಈಗ ನಮ್ಮ ಅಡಿಷ್ನಲ್ ಎಸ್ ಪಿ ಅವರು ಏನು ಹೇಳಿದ್ದಾರೆ ಅದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ನಾವು ಎಲ್ಲರೂ ಕನ್ನಡದವರು, ನಾನು ಕೂಡ ಹೊರಗಡೆಯಿಂದ ಬಂದಿದ್ದೀನಿ, ಮಧ್ಯಪ್ರದೇಶದಿಂದ ಕನ್ನಡ ಕಲ್ತಿದ್ದೀನಿ, ನಾನು ಕೂಡ ಕನ್ನಡದವರು ಆಗಿದ್ದೀನಿ ಈಗ. ಸೊ ನಾವು ಎಲ್ಲರೂ ಕನ್ನಡ ಅಲ್ಲಿ ಮಾತಾಡ್ತಾ ಇದ್ದೀವಿ. ಒಂದು ಚೆನ್ನಾಗಿ ಆಪ್ಷನ್ ಇದೆ ನಮಗೆ. ಈಗ ಎಲ್ಲರೂ ಯಾರು ಸೈಬರ್ ಫ್ರಾಡ್ ಬಗ್ಗೆ ಕಾಲ್ ಮಾಡ್ತಾರ ನಿಮಗೆ? ಎಲ್ಲರೂ ನೈಂಟಿ ಪರ್ಸೆಂಟ್ ಜನ ನಾರ್ತ್ ಇಂಡಿಯನ್ಸ್ ಇದ್ದಾರೆ, ಹಿಂದಿಯಲ್ಲಿ ಮಾತಾಡ್ತಾರೆ ಅಥವಾ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಿಮಗೆ ಯಾವಾಗ ಈ ಥರದ್ದು ಫೋನ್ ಬರುತ್ತದೆ ಕಿ ಬ್ಯಾಂಕಿಂದ ಮಾತಾಡ್ತಾ ಇದ್ದೀನಿ ಅಥವಾ ಏನಾದರೂ ಈ ಥರ ಹೇಳ್ತಾ ಇದ್ದಾರೆ, ದಯವಿಟ್ಟು ಅವ್ರ ಜೊತೆ ಒಂದು ಎರಡು ಮಾತು ಕನ್ನಡದಲ್ಲಿ ಹೇಳಿ. ಅವ್ರಿಗೆ ಹೇಳಿ ನನಗೆ ಏನು ಗೊತ್ತಿಲ್ಲ, ಯಾವ ಭಾಷೆ ಗೊತ್ತಿಲ್ಲ, ನೀವು ಕನ್ನಡದಲ್ಲಿ ಮಾತಾಡಿ ನಮ್ಮ ಜೊತೆ. ಅವರು ಕನ್ನಡದಲ್ಲಿ ಮಾತಾಡಲ್ಲ, ನೀವು ಫೋನ್ ಕಟ್ ಮಾಡಿ. ಏನು ಭಯ ಇದೆ, ಏನು ಸಮಸ್ಯೆ ಇದೆ, ನಿಮ್ಮ ಲೋಕಲ್ ಬ್ಯಾಂಕ್ ಹತ್ರ ಹೋಗಿ, ಲೋಕಲ್ ಪೊಲೀಸ್ ಹತ್ರ ಹೋಗಿ, ಪೊಲೀಸ್ ಜೊತೆ ಮಾತಾಡಿಕೊಂಡು ಆ ಸಮಸ್ಯೆಗೆ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ ಅಲ್ವಾ? ಅದೇ ಥರ ನಮ್ಮ ಬೀಟ್ ಸಿಬ್ಬಂದಿ ಯಾರು ಇವರು ನಿಮ್ಮ ಊರ್ದು ಬೀಟ್ ಸಿಬ್ಬಂದಿ ಇದ್ದೀರಾ ಶ್ರೀನಿವಾಸ್ ಅವರು, ಮತ್ತೆ ಎ ಎಸ್ ಐ ಕೂಡ ನಿಮ್ಮ ಬೀಡ್ದು ಇನ್ಚಾರ್ಜ್ ಇದ್ದಾರೆ ಆನಂದ್ ಅವರು, ಅನಂತ್ ಅವರು, ಅನಂತ್ ಕುಮಾರ್ ಅವರು. ಈ ಇಬ್ರು ಜನ ನೀವು ಮೊದಲೇ ನೋಡಿದ್ದೀರಾ? ಬಂದಿದ್ದಾರೆ ನಿಮ್ಮ ಊರಿಗೆ? ಅದೇ ಮಕ್ಕಳು ಎಲ್ಲರೂ ನೋಡಿದ್ದಾರೆ, ಜನ ಕೂಡ ಬಾಕಿ ಜನ ನೋಡಿಲ್ಲ. ನೋಡಿ ಹೆಂಗೆ ನಾವು, ನಾನು ಡಿಸ್ಟ್ರಿಕ್ಟ್ದು ಎಸ್ ಪಿ ಇದ್ದೀನಿ, ಚಿಕ್ಕಬಳ್ಳಾಪುರ ಜಿಲ್ಲೆದು ಎಸ್ ಪಿ ಇದ್ದೀನಿ, ಪೂರ್ತಿ ಜಿಲ್ಲೆದು ಎಷ್ಟು ಪೊಲೀಸ್ ಸ್ಟೇಷನ್ಸ್ ಇದೆ ಅದು ನಾನು ನೋಡ್ತಾ ಇದ್ದೀನಿ. ಅದೇ ತರ ನಿಮ್ಮ ಊರಿದೆ, ನಿಮ್ಮ ಊರ್ದು ಜವಾಬ್ದಾರಿ ಇವರದು ಇದೆ. ನಾನು ಹೇಗೆ ಫುಲ್ ಡಿಸ್ಟ್ರಿಕ್ಟ್ದು ಜವಾಬ್ದಾರಿ ತಗೊಂಡು ಎಲ್ಲರಿಗೆ ಮೇಲಿಂದ ನೋಡಿಕೊಂಡು ಅವ್ರಿಗೆ ಸೂಪರ್ವೈಸ್ ಮಾಡ್ತಾ ಇದ್ದೀನಿ, ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದೇ ತರ ನಿಮ್ಮ ಊರ್ದು ಫುಲ್ ಜವಾಬ್ದಾರಿ ಇಬ್ರು ಜನ.